ರೇಣುಕಾಸ್ವಾಮಿ ಹಂತಕರಿಗೆ ಗಲ್ಲು ಶಿಕ್ಷೆ ನೀಡಲು ಒತ್ತಾಯಿಸಿ ತಹಸೀಲ್ದಾರರಿಗೆ ಮನವಿ. ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಹಂತಕರಿಗೆ ಗಲ್ಲು ಶಿಕ್ಷೆಗೆ ಒಳಪಡಿಸಿ ಮೃತ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕು ಎಂದು ಒತ್ತಾಯಿಸಿ ವಿಜಯಪುರ ಜಿಲ್ಲೆ ತಾಳಿಕೋಟೆಯಲ್ಲಿ ತಾಲೂಕಾ ಬೇಡ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ತಹಸೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಬೇಡ ಜಂಗಮ ಸಮಾಜದ ಗೌರವ ಅಧ್ಯಕ್ಷರಾದ ಪರಮ ಪೂಜ್ಯ ಶ್ರೀ ರಾಮಲಿಂಗಯ್ಯ ಮಹಾಸ್ವಾಮಿಗಳು, ಶಿವಶಂಕರ ಹಿರೇಮಠ, ತಾಲೂಕು ಬೇಡ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಮ್ಮ ವೀರಶೈವ ಲಿಂಗಾಯತದಲ್ಲಿ ಒಂದು ನಮ್ಮ ಬೇಡು ಜಂಗಮ ಅಂಶಸ್ಥರು ನಾವು. ಕರ ಮುರಿದರೆ ಗುರುಕಾಯಿ ಅನ್ನುವ ಹಾಗೆ ಕರ ಸಹಿತ ಮುರಿದ್ರೆ ಗುರುಕಾಯಿ ಅಂತ ಶಕ್ತಿ ನಮ್ಮ ಜಂಗಮರ ಬಳಿ ಇರ್ತದೆ. ಅಂತ ಜಂಗಮನಿಗೆ ಹತ್ಯೆ ಮಾಡಿದ್ದಕ್ಕೆ ಅವನಿಗೆ ಗೋ ಹತ್ಯೆ, ಜಂಗಮ ಹತ್ಯೆ ಇವೇನದಾವಲ್ಲ, ಶಿಶು ಹತ್ಯೆ ಮಹಾಪಾಪತ್ತ ಸಿದ್ಧಾಂತ ಶಿಖಾಮಣಿ ಹೇಳ್ತದ. ಅಂಥದ್ರೊಳಗ ನಮ್ಮ ಜಂಗಮನ ಹತ್ಯೆ ಮಾಡಿದವಂಗ ಏಸ್ ಕಾಲಕ್ಕೂ ಅವನ ಪರಂಪರೆ, ಅವನ ವಂಶಕ್ಕೂ ಸಹಿತ ಸುಖ ಆಗಲತ್ತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾವುದೇ ನಮ್ಮ ಜಂಗಮನ ಮ್ಯಾಗ ದಾಳಿ ಆದ್ರೆ ಮಾತ್ರ ಅವ್ರ ಮನೆತನಕ ಸಹಿತ ಕಾಡ್ತದ. ಮತ್ತೆ ಇನ್ನೂವರೆಗೆ ಈ ಹೋರಾಟ ಇಲ್ಲಿಗೆ ನಿಲ್ಸಲ್ಲ ನಾವು. ಅವನಿಗೆ ಶಿಕ್ಷೆ ಆಗ್ಲಿಲ್ಲ ಅಂದ್ರ ಮುಂದೆ ಪ್ರತಿಯೊಂದು ಎಲ್ಲಿ ನೋಡ್ತಲ್ಲಿ ಎಲ್ಲಾ ಊರೊಳಗ ನಾವು ಹೋರಾಟ, ರಾಜ್ಯದಾದ್ಯಂತ ಹೋರಾಟ ಮಾಡ್ತೀವಿ. ಮತ್ತು I B sir ಹೇಳ್ದಂಗ ಪ್ರತಿಯೊಂದು ಊರೊಳಗೆ ಹೋಗಿ ನಾವು ಜೋಳಿಗೆ ತಗೊಂಡು ಮನೆಗೆ ಐದು ರೂಪಾಯಿ ಕೊಡ್ಲಿ, ಎರಡು ರೂಪಾಯಿ ಕೊಡ್ಲಿ, ಹತ್ತು ರೂಪಾಯಿ ಕೊಡ್ಲಿ, ಅದನ್ನ ಸಂಗ್ರಹ ಮಾಡಿ ನಾವು ಸಿ ಎಮ್ಗೆ ಹಾಕಿ ಸಿ ಎಮ್ನ ಮುಖಾಂತರ ನಾವು ಅವ್ರ ಮನೆ ಕುಟುಂಬಕ್ಕೆ ತಲುಪ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ನಾವು ಇನ್ನೇಮಿ ಈ ತರ ಏನಾದ್ರು ಆದ್ರೆ ಉಪವಾಸ ಸತ್ಯಾಗ್ರಹ ಮಾಡಿ ಉಗ್ರ ಹೋರಾಟ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ನಾವು ಈ ಸರ್ಕಾರಕ್ಕೆ ನಮ್ಗೆ ಕೊಟ್ಟಂತ ಮನವಿ ಸಲ್ಲಿಸ್ತಾರ ಅಂತೇಳಿ ನಾವು ಅವ್ರ ಬಳಿ ಕೇಳ್ಕೊತೀವಿ. ಧನ್ಯವಾದಗಳು.